ಪ್ರಪಂಚ ಜನಸಂಖ್ಯೆಯಲ್ಲಿ ಅತ್ಯಧಿಕವಾಗಿ ವಿಶ್ವಸಿಸುವ ಏಕೈಕ ಗ್ರಂಥ ಬೈಬಲ್. ಪ್ರಪಂಚ ಚರಿತ್ರೆಯ ಉಗಮಸ್ಥಾನ ಬೈಬಲ್. ಸಕಲ ಶಾಸ್ತ್ರಗಳಿಗಿಂತ ಮಿಗಿಲಾದದ್ದು ಬೈಬಲ್. ಮಾನವ ಜೀವಿತವನ್ನು ಪ್ರಭಾವಗೊಳಿಸಿ ಎಷ್ಟೋ ಮಹನೀಯರಿಗೆ ಮಾರ್ಗದರ್ಶನವಾಗಿ ನಿಂತದ್ದು ಬೈಬಲ್. ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳನ್ನು ತಿಳಿಸುವುದೇ ಬೈಬಲ್. ಪ್ರತಿ ಜೀವಿಗಳ ಜನನ ಮರಣವನ್ನಷ್ಟೇ ಅಲ್ಲದೆ ಮರಣದ ನಂತರ ಸಂಭವಿಸುವ ಸಂಗತಿಗಳನ್ನು ತಿಳಿಸಿದ ಏಕೈಕ ಗ್ರಂಥ ಬೈಬಲ್. ಈ ಪ್ರಕೃತಿಯಲ್ಲಿರುವ ಸಮಸ್ತ ಜೀವಕೋಟಿ ಜನನವನ್ನಷ್ಟೇ ಅಲ್ಲದೆ ಅಂಚುಗಳಿಲ್ಲದ ಮಹಾವಿಶ್ವದ ಪ್ರಾರಂಭ ಮತ್ತು ವಿಶ್ವದ ಅಂತ್ಯವನ್ನು ತಿಳಿಸಿದ ಮಹಾವಿಜ್ಞಾನ ಗ್ರಂಥ ಬೈಬಲ್. ಇಷ್ಟೊಂದು ಅಮೂಲ್ಯವಾದ ಬೈಬಲ್ ಹೇಗೆ ಬಂತು? ಯಾರು ಬರೆದರು? ಯಾರು ಬರೆಸಿದರು? ಇಷ್ಟಕ್ಕೂ ಬೈಬಲ್ ಅಂದರೆ ಏನು? ಬೈಬಲ್ ಅಂದರೆ basic information before leaving earth, ಅಂದರೆ ಭೂಮಿಯನ್ನು ಬಿಟ್ಟು ಹೋಗುವಷ್ಟರಲ್ಲಿ ತಿಳಿಯಬೇಕಾದ ಪ್ರಾಥಮಿಕ ಸಮಾಚಾರ ಎಂದು ಹೇಳಬಹುದು. ಬೈಬಲ್ ಅನ್ನುವ ಪದ ಬಿಬ್ಲಾಸ್ ಎಂಬ ಗ್ರೀಕ್ ಪದದಿಂದ ಬಂದದ್ದು. ಬಿಬ್ಲಾಸ್ ಅಂದರೆ ಪುಸ್ತಕ ಅಥವಾ ಪುಸ್ತಕಗಳ ಸಮುದಾಯವೆಂದರ್ಥ. ಬೈಬಲ್ನಲ್ಲಿ ಒಟ್ಟು ಅರವತ್ತಾರು ಪುಸ್ತಕಗಳಿವೆ. ಅದರಲ್ಲಿ ಎರಡು ಒಡಂಬಡಿಕೆಗಳಿವೆ. ಮೊದಲನೆಯದು ಹಳೆಯ ಒಡಂಬಡಿಕೆ, ಮೂವತ್ತೊಂಬತ್ತು ಪುಸ್ತಕಗಳನ್ನೊಳಗೊಂಡಿದೆ. ಎರಡನೆಯದು ಹೊಸ ಒಡಂಬಡಿಕೆ, ಇಪ್ಪತ್ತೇಳು ಪುಸ್ತಕಗಳನ್ನೊಳಗೊಂಡಿದೆ. ಬೈಬಲನ್ನು ಸುಮಾರು ನಲವತ್ತೆರಡು ಮಂದಿ ಭಕ್ತರು ಬೇರೆ ಬೇರೆ ಕಾಲದಲ್ಲಿ ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಆಸಿಯಾ, ಯುರೋಪ್, ಆಫ್ರಿಕಾ ಖಂಡಗಳಲ್ಲಿ ಬರೆದರು. ಬೈಬಲನ್ನು ಬರೆಯುವುದಕ್ಕೆ ಸುಮಾರು ಸಾವಿರದ ಆರುನೂರು ವರ್ಷಗಳ ಕಾಲ ಹಿಡಿಯಿತು. ಈ ಗ್ರಂಥದಲ್ಲಿ ದೇವರ ಮನಸ್ಸು, ಪ್ರಲಾಪ, ರೋದನೆ, ಆನಂದ, ದುಃಖ, ಕೋಪ, ಮತ್ತು ದೇವರ ಪ್ರೀತಿಯನ್ನು ನಮಗೆ ತಿಳಿಸಿದ್ದಾರೆ. ಮನುಷ್ಯರೇ, ತಿರುಗಿ ಬನ್ನಿ ಎಂಬ ಪರಲೋಕದ ಆಹ್ವಾನ ಕರೆಯನ್ನು ಬರೆಸಿದ್ದಾರೆ. ಬೈಬಲನ್ನು ಸ್ವರ್ಗಲೇಖೆಯಾಗಿ ವರ್ಣಿಸಬಹುದು. ಬೈಬಲ್ ಗ್ರಂಥದಲ್ಲಿನ ಸಾರಾಂಶವನ್ನು ನಮ್ಮ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ತಮ್ಮ ಪ್ರಾಣವನ್ನು ಸಹ ಲೆಕ್ಕಿಸದೆ ತಮ್ಮ ಜೀವಿತಗಳನ್ನು ತ್ಯಾಗ ಮಾಡಿದರು. ಅದಕ್ಕೆ ಮೋಶೆಯ ಜೀವನವೇ ಬಹುದೊಡ್ಡ ಉದಾಹರಣೆ. ಯೆರೆಮೀಯನ ಕಾಲದಲ್ಲಿ ಹಳೆ ಒಡಂಬಡಿಕೆಯ ಕೆಲವು ಪ್ರತಿಗಳನ್ನು ಯೂದಾರಾಜನಾದ ಯೆಹೋಯಾಕೀಮನು ಸುಟ್ಟು ಹಾಕಿದನು. ತನ್ನ ಮನದಲ್ಲಿ ನೊಂದಂಥ ನಮ್ಮ ತಂದೆಯಾದ ದೇವರು ಪುನಃ ನೇರಿಯನ ಮಗನಾದ ಬಾರಾಕನಿಂದ ಯೆರೆಮೀಯನ ಮಾತುಗಳ ಮುಖಾಂತರ ಬರೆಸಿದನು. ಜೆಬೆದಾಯನ ಕುಮಾರನಾದ ಯೋಹಾನ ಬೈಬಲ್ನಲ್ಲಿರುವ ಯೋಹಾನ್ ಸುವಾರ್ತೆ, ಯೋಹಾನ್ ಬರೆದ ಮೊದಲನೇ ಪತ್ರಿಕೆ, ಎರಡನೇ ಪತ್ರಿಕೆ, ಮೂರನೆಯ ಪತ್ರಿಕೆ ಜೊತೆ ಪ್ರಕಟಣೆ ಗ್ರಂಥವನ್ನು ಸಹ ಬರೆದರು. ಆತನನ್ನು ಎಫೆಸದಲ್ಲಿ ಬಂಧಿಸಿ ರೋಮಾನಗರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಕುದಿಯುವ ಎಣ್ಣೆಯಲ್ಲಿ ಹಾಕಿದರು. ಅವರಿಗೆ ಯಾವ ಹಾನಿಯೂ ಆಗದಿರುವುದನ್ನು ಕಂಡು ಟರ್ಕಿ ದೇಶದ ಸಮೀಪದಲ್ಲಿರುವ ನಿರ್ಜನ ಪ್ರದೇಶವಾದ ಪದ್ಮೋಸ್ ದ್ವೀಪಕ್ಕೆ ಬಹಿಷ್ಕರಿಸಿದರು. ವೃದ್ಧರಾಗಿದ್ದ ಯೋಹಾನನು ಅಲ್ಲಿ ಪ್ರಕಟಣೆ ಗ್ರಂಥವನ್ನು ಬರೆದರು. ಸೀಮೋನ ಪೇತ್ರನವರು ಪೇತ್ರನ ಮೊದಲನೇ ಪತ್ರಿಕೆ, ಪೇತ್ರನ ಎರಡನೇ ಪತ್ರಿಕೆಗಳನ್ನು ಬರೆದರು. ಪೇತ್ರನವರನ್ನು ಮೈನರ್ ಡೆನ್ ಎನ್ನುವ ಜೈಲಿನಲ್ಲಿ ಆರು ತಿಂಗಳುಗಳ ಕಾಲ ಬಂಧಿಸಿ ನಂತರ ತಲೆ ಕೆಳಗೆ ಶಿಲುಬೆಗೆ ಹಾಕಿ ಕೊಂದರು. ಬರ್ತಲೋಮಯನನ್ನು ಬದುಕಿರುವಾಗಲೇ ತನ್ನ ಚರ್ಮವನ್ನು ಸುಲಿದು ಆತನಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಸಾಯಿಸಿದರು. ಯಾಕೋಬ ಪತ್ರಿಕೆಯನ್ನು ಯೇಸುಕ್ರಿಸ್ತನ ಸಹೋದರನಾದ ಯಾಕೋಬನು ಬರೆದನು. ಈತನನ್ನು ಯೆರೂಸಲೇಮಿನ ದಕ್ಷಿಣ ಪ್ರಾಕಾರದಿಂದ ಕೆಳಗಡೆ ತಳ್ಳಿದರು. ಆದರೂ ಆತನು ಪ್ರಾಣದಿಂದಿರುವುದನ್ನು ಕಂಡು ದೊಣ್ಣೆಗಳಿಂದ ತಲೆಯ ಮೇಲೆ ಹೊಡೆದು ಗರಗಸದಿಂದ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರು. ಕಾನಾನ್ಯನಾದ ಸೀಮೋನನನ್ನು ಸಹ ಗರಗಸದಿಂದ ಕೊಯ್ದು ಕೊಂದರು. ಹಾಗೆಯೇ ಪ್ರವಾದಿಗಳು, ನ್ಯಾಯಾಧಿಪತಿಗಳು, ರಾಜರು, ಅಪೋಸ್ತಲರು, ಭಕ್ತರ ಮುಖಾಂತರ ದೇವರು ತನ್ನ ಮನಸ್ಸಿನಲ್ಲಿರುವ ಪ್ರತಿಯೊಂದು ಮಾತನ್ನು ಬರೆಸಿದರು. ಇವರೆಲ್ಲ ತಮ್ಮ ಜೀವಿತವನ್ನು ತ್ಯಾಗ ಮಾಡಿದರು. ಕಲ್ಲುಗಳಿಂದ ಒಡೆಯಲ್ಪಟ್ಟು, ಗರಗಸದಿಂದ ಕೊಯ್ಯಲ್ಪಟ್ಟು, ಶೋಧನೆಗಳಿಗೊಳಗಾಗಿ, ಖಡ್ಗದಿಂದ ಹತರಾಗಿ, ಕುರಿ ಚರ್ಮಗಳನ್ನು ಮೇಕೆ ಚರ್ಮಗಳನ್ನು ಧರಿಸಿಕೊಂಡು ದರಿದ್ರತೆಯಲ್ಲಿದ್ದು, ಕೊರತೆಯಲ್ಲಿದ್ದು, ಶ್ರಮೆ ಹೊಂದಿ, ಹಿಂಸೆ ಹೊಂದಿ, ಎಲ್ಲವನ್ನೂ ಬಿಟ್ಟು ಅಡವಿಯಲ್ಲಿ ಜಂತುಗಳ ಮಧ್ಯದಲ್ಲಿದ್ದು, ಬೆಟ್ಟಗಳಲ್ಲಿ ಗುಹೆಗಳಲ್ಲಿ ಸಂಚರಿಸುತ್ತಾ ಆತ್ಮನ ಮೂಲಕ ತಮ್ಮ ಬದುಕನ್ನೇ ನಿಮ್ಮ ಕೈಯಲ್ಲಿಟ್ಟಿದ್ದಾರಲ್ಲವೇ? ಯೇಸು ಕ್ರಿಸ್ತರ ಶಿಲುಬೆಯ ತ್ಯಾಗ, ಸ್ತೆಫೆನನ ಪ್ರಾಣತ್ಯಾಗ, ಅಪೋಸ್ತಲರ ಶ್ರಮೆ, ಹತವಾದವರ ಜೀವಿತ ಕಣ್ಣೀರ ಘೋಷೆ, ಇವೆಲ್ಲ ತಂದೆಯ ವೇದನೆಯ ನಿದರ್ಶನ ಅಲ್ಲಂತೀರಾ? ಅವರ ಶ್ರಮೆ ತ್ಯಾಗದ ಮುಖಾಂತರ ಈ ಗ್ರಂಥ ನಮ್ಮ ಕೈಗೆ ಸೇರಿರುವುದು ನಿಜ ಅಲ್ಲಂತೀರಾ? ಆಗಿನ ಕಾಲದಲ್ಲಿ ಕಾಗದಗಳು ಇರದ ಕಾರಣ ಕಲ್ಲಿನ ಹಲಿಗೆಗಳ ಮೇಲೆ, ಪ್ಯಾಪಿರಸ್ ಎಲೆಗಳ ಮೇಲೆ, ಪ್ರಾಣಿಗಳ ಚರ್ಮದ ಮೇಲೆ ಬರೆದು ಅದನ್ನು ಗ್ರಂಥದ ಸುರುಳಿಯ ರೂಪದಲ್ಲಿ ಭದ್ರಪಡಿಸುತ್ತಿದ್ದರು. ಪ್ರಾಣಿಗಳ ಚರ್ಮದ ಮೇಲೆ ದೇವರ ಮಾತುಗಳನ್ನು ಬರೆಯಬಹುದು, ಆದರೆ ಅದು ತುಂಬ ಕಷ್ಟದಿಂದ ಕೂಡಿದ ಕೆಲಸ. ಹಾಗೆ ಮಾಡಬೇಕಾದರೆ ಎಷ್ಟೋ ಜನರು ಪ್ರಯಾಸ ಪಡೆದಿದ್ದರೆ ಹೊರತು ಆ ದಿನಗಳಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಒಂದು ಪ್ರಾಣಿಯನ್ನು ಕೊಂದು ಅದರ ಚರ್ಮವನ್ನು ಒಣಗಿಸಿ ಅದನ್ನು ಸ್ವಚ್ಛಪಡಿಸಿ ಆ ಚರ್ಮವನ್ನು ಗ್ರಂಥದ ರಚನೆಗೆ ಅನುಗುಣವಾಗಿ ಸಿದ್ಧ ಮಾಡಬೇಕು. ಒಂದು ಪ್ರಾಣಿಯ ಚರ್ಮದ ಮೇಲೆ ಕೇವಲ ಹತ್ತು ವಚನಗಳನ್ನು ಬರೆಯಲು ಸಾಧ್ಯವಾಗುತ್ತಿತ್ತು. ಹಾಗಾದರೆ ಅರವತ್ತಾರು ಪುಸ್ತಕಗಳು ಬರೆಯಲು ಎಷ್ಟು ಪ್ರಾಣಿಗಳ ಚರ್ಮ ಬೇಕೋ ಆಲೋಚಿಸಿ. ಎಷ್ಟೋ ಮಂದಿ ಪರಿಶುದ್ಧ ಗ್ರಂಥವನ್ನು ಮುತ್ತಿಹಾಕಲು ನೋಡಿದರು. ಈ ಗ್ರಂಥ ತನ್ನ ಮಕ್ಕಳಾದ ನಮ್ಮ ಬಳಿಗೆ ಸೇರಲು ಆ ತಂದೆಯ ಇಷ್ಟ, ಪ್ರೀತಿ, ಆತನ ಮನಸ್ಸು ನೀವು ನಾನು ತಿಳಿದುಕೊಳ್ಳುವುದಕ್ಕೋಸ್ಕರ ಬೆಟ್ಟಗಳಲ್ಲಿ, ಗುಹೆಗಳಲ್ಲಿ, ಮಣ್ಣಿನ ಪಾತ್ರೆಗಳಲ್ಲಿ ಭದ್ರಪಡಿಸಿ ಶತ್ರುಗಳ ಕೈಗೆ ಸಿಗದಂತೆ ಪ್ರಣಾಳಿಕೆಯನ್ನು ಸಿದ್ಧಪಡಿಸಿದರು ನಮ್ಮ ತಂದೆಯಾದ ದೇವರು. ಬೈಬಲ್ನ ಪ್ರತಿಗಳು ಮೃತ ಸಮುದ್ರ ಬಳಿ ಇರುವ ಕುಮ್ರಾನ್ ಗುಹೆಯಲ್ಲಿ ದೊರಕಿದವು. ಹಾಗೆಯೇ ಈಜಿಪ್ಟ್ನ ಅಲೆಕ್ಸಾಂಡ್ರಿಯಾ ಸಮೀಪದಲ್ಲಿರುವ ಸೆಂಟ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ ದೊರಕಿದವು. ಇವು ಚರ್ಮದ ಸುರುಳಿಯಲ್ಲಿ, ಮಣ್ಣಿನ ಪಾತ್ರೆಗಳಲ್ಲಿ ದೊರಕಿದವು. ಬೈಬಲನ್ನು ಸಂಪೂರ್ಣವಾಗಿ ಬರೆಯಬೇಕಾದರೆ ಕೈ ಬರಹದಿಂದ ಹೊಸದಾಗಿ ಪ್ರತಿಗಳನ್ನು ಬರೆದುಕೊಳ್ಳಬೇಕು. ಅದು ಅಷ್ಟು ಸುಲಭವಾಗಿ ಒಂದೇ ದಿನದಲ್ಲಿ ಮುಗಿಯುವ ಕೆಲಸವಲ್ಲ. ಪೂರ್ವದಲ್ಲಿ ಸ್ಕೇಟ್ಸ್ ಎನ್ನುವವರು ಕೈ ಬರಹದಿಂದ ಪ್ರತಿಗಳನ್ನು ಬರೆಯುತ್ತಿದ್ದರು. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಹಳೆ ಒಡಂಬಡಿಕೆಯನ್ನು ಮತ್ತು ಕ್ರಿಸ್ತಶಕ ಐವತ್ತರಿಂದ ನೂರು ವರ್ಷಗಳ ನಡುವೆ ಹೊಸ ಒಡಂಬಡಿಕೆಯನ್ನು ಸಂಪೂರ್ಣವಾಗಿ ಭಕ್ತರ ಮುಖಾಂತರ ಬರೆಯಲ್ಪಟ್ಟಿತು. ಕ್ರಿಸ್ತಶಕ ಮುನ್ನೂರ ಎಂಬತ್ಮೂರರಲ್ಲಿ ಜೆರೋಮ್ ಎಂಬ ಭಕ್ತನು ಲ್ಯಾಟಿನ್ ಭಾಷೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನುವಾದ ಮಾಡಿದರು. ಆ ನಂತರ ಕ್ಯಾಪ್ಟಿಕ್ ಸಿರಿಯಾ ಭಾಷೆಗಳಿಗೂ ಅನುವಾದಿಸಿದರು. ಕ್ರಿಸ್ತಶಕ ಸಾವಿರದ ಮುನ್ನೂರ ಎಂಬತ್ನಾಲ್ಕರಲ್ಲಿ ಜಾನ್ ವಿಕ್ಲಿಫ್ ಮೊಟ್ಟ ಮೊದಲ ಬಾರಿಗೆ ಬೈಬಲನ್ನು ಇಂಗ್ಲಿಷ್ ಭಾಷೆಗೆ ಕೈಬರಹದಿಂದ ಅನುವಾದಿಸಿದರು. ಈ ವಿಷಯದಲ್ಲಿ ಆತನನ್ನು ಪ್ರೋತ್ಸಾಹಿಸದೆ, ಗರ್ವಿಸದೆ ಆತನನ್ನು ಬಂಧಿಸಿ ಸಜೀವವಾಗಿ ಸುಟ್ಟು ಬಿಟ್ಟರು. ಆತನನ್ನು ಸಜೀವ ದಹನ ಮಾಡಿ ಅವರ ಬೂದಿಯನ್ನು, ಮೂಳೆಗಳನ್ನು ಸಮುದ್ರದಲ್ಲಿ ಹಾಕಿಬಿಟ್ಟರು. ಕ್ರಿಸ್ತಶಕ ಸಾವಿರದ ನಾನ್ನೂರರಲ್ಲಿ ಜಾನ್ ಗುಟನ್ಬರ್ಗ್ ಒಬ್ಬ ಕಾರಣ ಜನ್ಮನಾಗಿ ಹುಟ್ಟಿ ಅಚ್ಚು ಯಂತ್ರವನ್ನು ಕ್ರಿಸ್ತಶಕ ಸಾವಿರದ ನಾನ್ನೂರ ಐವತ್ತರಲ್ಲಿ ಕಂಡುಹಿಡಿದನು. ಮುದ್ರಣ ಯಂತ್ರವನ್ನು ಕಂಡುಹಿಡಿದ ಮೇಲೆ ಮುದ್ರಿಸಲ್ಪಟ್ಟ ಮೊಟ್ಟ ಮೊದಲ ಪುಸ್ತಕ ಸತ್ಯವೇದ.
ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೆರಡರಲ್ಲಿ ಮಾರ್ಟಿನ್ ಲೂಥರ್ ಬೈಬಲನ್ನು ಜರ್ಮನಿ ಭಾಷೆಗೆ ಅನುವಾದಿಸಿದರು. ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ವಿಲಿಯಂ ಟಿಂಡೇಲ್ ಹೊಸ ಒಡಂಬಡಿಕೆಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿದರು. ಆಗ ಕಿಂಗ್ ಹೆನ್ರಿ ಏಟ್ ಮುದ್ರಿಸಲು ಅನುಮತಿ ಕೊಡಲಿಲ್ಲವಾದದ್ದರಿಂದ ಜರ್ಮನಿಗೆ ಹೋಗಿ ಅಲ್ಲಿ ಮುದ್ರಿಸಿ ರಹಸ್ಯವಾಗಿ ಇಂಗ್ಲೆಂಡ್ಗೆ ಆಮದು ಮಾಡಿಕೊಳ್ಳುತ್ತಿದ್ದರು. ಈ ರೀತಿ ಮಾಡಿದ್ದರಿಂದ ಆತನನ್ನು ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತಾರರಲ್ಲಿ ಕೊಳವೆಯಲ್ಲಿ ಸಜೀವ ದಹನ ಮಾಡಿದರು. ಆ ದಿನಗಳಲ್ಲಿ ಬೈಬಲನ್ನು ಯಾರೂ ಮನೆಗಳಲ್ಲಿ ಇಟ್ಟುಕೊಳ್ಳಬಾರದು, ಒಂದು ವೇಳೆ ರಹಸ್ಯವಾಗಿ ಇಟ್ಟುಕೊಂಡರೆ ಶಿಕ್ಷೆಗೆ ಅರ್ಹರಾಗುವರು ಎಂಬ ರಾಜಾಜ್ಞೆ ಇತ್ತು. ಸಾಮಾನ್ಯರಿಗೆ ಎಟುಕದ ದ್ರಾಕ್ಷಿಯಾಗಿ ಉಳಿಯಿತು ಬೈಬಲ್. ಟಿಂಡೇಲ್ ಅಗ್ನಿಯಲ್ಲಿ ಸಾಯೋದಕ್ಕಿಂತ ಮುಂಚೆ,
Lord, open the King of England's eyes.
ಓ ಪ್ರಭುವೇ, ಇಂಗ್ಲೆಂಡ್ ರಾಜನ ಕಣ್ಣು ತೆರೆಯಿರಿ ಎಂದು ಪ್ರಾರ್ಥಿಸಿದನು. ಆ ವರ್ಷ ಕಳೆದ ನಂತರ, ಅಂದರೆ ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೇಳರಲ್ಲಿ ಜಾನ್ ರೋಗಸ್ ಎಂಬ ವ್ಯಕ್ತಿ ಕಿಂಗ್ ಹೆನ್ರಿ ಅನುಮತಿಯಿಂದ ಅಧಿಕೃತವಾಗಿ ಬೈಬಲನ್ನು ಇಂಗ್ಲಿಷ್ ಭಾಷೆಗೆ ಮುದ್ರಿಸಿದರು. ಕ್ರಿಸ್ತಶಕ ಸಾವಿರದ ಆರುನೂರ ಐದರಲ್ಲಿ ಸ್ಕಾಟ್ಲೆಂಡ್ನ ಕಿಂಗ್ ಜೇಮ್ಸ್ ಒನ್ ಐವತ್ನಾಲ್ಕು ಮಂದಿಯನ್ನು ಆರು ಗುಂಪುಗಳಾಗಿ ವಿಭಜಿಸಿ ತನ್ನ ನೇತೃತ್ವದಲ್ಲಿ ಸಾವಿರದ ಆರುನೂರ ಹನ್ನೊಂದರಲ್ಲಿ ಬೈಬಲನ್ನು ಮುದ್ರಿಸಿದರು. ಇದನ್ನು ಕಿಂಗ್ ಜೇಮ್ಸ್ ವರ್ಷನ್ ಎಂದು ಕರೆಯುತ್ತಾರೆ. ಆ ಬೈಬಲ್ ನಮ್ಮೆಲ್ಲರ ಬಳಿ ಬರಬೇಕಾದರೆ ಮಿಷನರಿಗಳ ಪ್ರಯಾಸ ಬಹಳವಿದೆ. ದೇವರ ಮೂಲಕ ಏರ್ಪಡಿಸಲ್ಪಟ್ಟ ವಿಲಿಯಂ ಕೇರಿ ಎಂಬ ವ್ಯಕ್ತಿ ನಾಲ್ಕು ತಿಂಗಳುಗಳ ಕಾಲ ಹಡಗು ಪ್ರಯಾಣ ಮಾಡಿ ನಮ್ಮ ಭಾರತ ದೇಶಕ್ಕೆ ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಬಂದರು. ಬೆಂಗಾಲ್ನ ಸಿರಂಪುರ್ನಲ್ಲಿ ಪ್ರಿಂಟಿಂಗ್ ಪ್ರೆಸ್ ಅನ್ನು ಆರಂಭ ಮಾಡಿ ಬ್ಯಾಪ್ಟಿಸ್ಟ್ ಮಿಷನರಿಯನ್ನು ಸ್ಥಾಪಿಸಿ ಮೂವತ್ತಾರು ವರ್ಷಗಳ ಕಾಲ ಭಾರತ ದೇಶದಲ್ಲಿದ್ದು ಬೆಂಗಾಳಿ ಭಾಷೆಯನ್ನು ಓದುವುದನ್ನು ಬರೆಯುವುದನ್ನು ಕಲಿತುಕೊಂಡರು. ಹಾಗೆಯೇ ನಲವತ್ನಾಲ್ಕು ಭಾಷೆಗಳನ್ನು ಕಲಿತುಕೊಂಡರು. ನಲವತ್ತು ಭಾಷೆಗಳಲ್ಲಿ ಬೈಬಲನ್ನು ಅನುವಾದಿಸಬೇಕೆಂದು ಆರಂಭಿಸಿ ಇಪ್ಪತ್ತೇಳು ಭಾಷೆಗಳಲ್ಲಿ ಹೊಸ ಒಡಂಬಡಿಕೆಯನ್ನು ಅನುವಾದಿಸಿ ಹದಿನೇಳು ಭಾಷೆಗಳಲ್ಲಿ ಬೈಬಲನ್ನು ಸಂಪೂರ್ಣವಾಗಿ ಅನುವಾದಿಸಿದರು. ಕ್ರಿಸ್ತಶಕ ಸಾವಿರದ ಎಂಟುನೂರ ಒಂಬತ್ತರ ಹೊತ್ತಿಗೆ ಹೊಸ ಒಡಂಬಡಿಕೆಯನ್ನು ಕನ್ನಡ ಭಾಷೆಯಲ್ಲಿ ಅನುವಾದಿಸಿದರು. ಆದರೆ ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಮುದ್ರಣಾಲಯವು ಅಗ್ನಿ ಅಪಘಾತದಿಂದ ಅದರ ಹಸ್ತಪ್ರತಿಗಳು ನಾಶವಾದವು. ಕ್ರಿಸ್ತಶಕ ಸಾವಿರದ ಎಂಟುನೂರ ಹತ್ತರಲ್ಲಿ ಲಂಡನ್ ಮಿಷನರಿ ಸೊಸೈಟಿರವರು ಸಂಪೂರ್ಣ ಬೈಬಲನ್ನು ಜಾನ್ ಹ್ಯಾಂಡ್ಸ್ ಮತ್ತು ವಿಲಿಯಂ ರೇವ್ ಅವರು ಕೆಲವು ಭಾಗಗಳನ್ನು ಅನುವಾದಿಸಿ ಎಲ್ಲ ಏರುಪೇರುಗಳನ್ನು ಪರಿಶೀಲಿಸಿ ಸಾವಿರದ ಎಂಟುನೂರ ಹನ್ನೆರಡರಿಂದ ಸಾವಿರದ ಎಂಟುನೂರ ಅರವತ್ತೈದರ ಹೊತ್ತಿಗೆ ಸಂಪೂರ್ಣವಾಗಿ ಬೈಬಲನ್ನು ಕನ್ನಡ ಭಾಷೆಯಲ್ಲಿ ಭಾಷಾಂತರಿಸಲಾಯಿತು. ಈ ಭಕ್ತರ ಶ್ರಮೆ ಪ್ರಾಣತ್ಯಾಗದ ಮೂಲಕ ನಿಮ್ಮೆಲ್ಲರ ಕೈಗೆ ಸೇರಿದ ಗ್ರಂಥವನ್ನು ನಿನಗೆ ಕೊಟ್ಟ ಸಮಯದಲ್ಲಿ ಓದುತ್ತಿದ್ದೀಯಾ? ಹಾಗಾದರೆ ಒಂದು ಸಾರಿ ಬೈಬಲ್ ತೆರೆದು ಓದಿರಿ. ಯೆಹೆಜ್ಕೇಲರು ಹೇಳಿದ ಮಾತು ಕೇಳಿದರೆ ನಮ್ಮ ಹೃದಯ ಒಡೆಯಲೇಬೇಕು. ಆತನು ನೋಡುತ್ತಿರುವಾಗ ಗ್ರಂಥವನ್ನು ಹಿಡಿದುಕೊಂಡ ಒಂದು ಕೈ ಅವರಿಗೆ ಕಾಣಿಸಿತು. ಅದರ ಒಳಗೆ ಹೊರಗೆ ವಿಲಾಪ, ದುಃಖ, ರೋದನೆ, ಮನೋವೇದನೆ ಎಂದು ಬರೆಯಲ್ಪಟ್ಟಿದೆ. ಅದು ನಮ್ಮ ತಂದೆಯಾದ ದೇವರ ಮನಸ್ಸೆಂದು ಎಷ್ಟು ಜನರಿಗೆ ಗೊತ್ತು? ಪ್ರಕಟಣೆ ಗ್ರಂಥವನ್ನು ಬರೆಯುವ ಯೋಹಾನರಿಗೆ ಏಳು ಮುದ್ರೆಗಳಿಂದ ಗಟ್ಟಿಯಾಗಿ ಮುದ್ರಿಸಲ್ಪಟ್ಟ ಒಂದು ಗ್ರಂಥವು ಕಾಣಿಸಿತು. ಅದನ್ನು ಬಿಚ್ಚುವುದಕ್ಕಾಗಲಿ ನೋಡುವುದಕ್ಕಾಗಲಿ ಯಾರಿಗೂ ಶಕ್ತಿ ಇಲ್ಲದೆ ಹೋಯಿತು. ಆ ಗ್ರಂಥವನ್ನು ತೆರೆಯದಿದ್ದರೆ ನಮ್ಮ ಬಳಿಗೆ ಆ ಗ್ರಂಥವು ಬರಲು ಸಾಧ್ಯವೇ ಇಲ್ಲ. ಅಯ್ಯೋ, ಅಂತಹ ಯೋಧನು ಯಾರೂ ಇಲ್ವಾ? ಆ ಗ್ರಂಥವನ್ನು ಬಿಚ್ಚುವ ವೀರನು ಯಾರೂ ಇಲ್ವಾ? ಯೋಹಾನರು ಬಹಳ ದುಃಖದಿಂದ ಅತ್ತರು. ಅಂಥ ಸಮಯದಲ್ಲಿ ಯಾವ ಪಾಪ ಮಾಡದಿರುವ, ಕಲ್ಮಶವಿಲ್ಲದ ಪವಿತ್ರನು, ಪರಿಶುದ್ಧನು, ಯೂದಾ ಗೋತ್ರದ ಸಿಂಹನಾದ ಯೇಸು ಕ್ರಿಸ್ತನೊಬ್ಬರೇ ಆ ಗ್ರಂಥವನ್ನು ತೆರೆಯಲು ಜಯ ಹೊಂದಿದರು. ಅಂತಹ ಪರಿಶುದ್ಧವಾದ ಪವಿತ್ರವಾದ ಸತ್ಯವೇದ ಗ್ರಂಥವು ನಿನ್ನ ಬಳಿಗೆ ಬಂದರೆ ನೀನು ಏನು ಮಾಡ್ತಿದ್ದೀಯಾ? ಆರಾಧನೆಯ ಸಮಯದಲ್ಲಿ ಕವರ್ ಓಪನ್ ಮಾಡಿ ಆರಾಧನೆ ಮುಗಿದ ಕೂಡಲೇ ಕವರ್ ಆಗ್ತಿದೀಯಾ? ಭಾನುವಾರ ಆರಾಧನೆ ಮುಗಿದ ಕೂಡಲೇ ಬೈಬಲನ್ನು ಮನೆಯಲ್ಲಿ ಎಲ್ಲೋ ಬಿಟ್ಟು ಬಿಡುತ್ತೀರಿ. ಮತ್ತೆ ಭಾನುವಾರ ಬರುವುದರೊಳಗೆ ಅದು ಧೂಳು ಹಿಡಿಯಲೇಬೇಕು. ಭಾನುವಾರ ಬೈಬಲನ್ನು ತೆಗೆದು ಅದರ ಮೇಲಿರುವ ಧೂಳನ್ನು ಉಫ್ ಎಂದು ಊದಲೇಬೇಕು. ರೋಗಗಳು ಬಂದರೆ ಬೈಬಲ್ ತೆಗೆದು ಒಂದು ಅಧ್ಯಾಯವನ್ನು ಓದಿ ಎಲ್ಲೋ ಹಾಕಿಬಿಡ್ತೀಯ. ಬೈಬಲ್ ಪಕ್ಕದಲ್ಲಿ ಇದ್ದರೆ ಸಾವು ದೆವ್ವ ಎರಡೂ ಬರುವುದಿಲ್ಲ ಅಂತ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗ್ತಾರೆ. ನಿದ್ದೆ ಬಂದಿಲ್ಲ ಅಂದರೆ ತಲೆ ದಿಂಬಾಗಿ ಬೈಬಲ್ ಬದಲಾಗಿದೆ. ಬೈಬಲ್ನಲ್ಲಿರುವ ಮಾತುಗಳನ್ನು ತಲೆಯಲ್ಲಿಟ್ಟುಕೊಂಡು ಬದುಕಬೇಕೆಂದೇಳಿದ್ದಾನೆ ಹೊರತು ತಲೆಯ ಕೆಳಗೆ ಇಟ್ಟುಕೊಂಡು ಮಲಗಬೇಕೆಂತೇಳಿಲ್ಲ. ಅನೇಕ ಮಂದಿ ಭಕ್ತರ ಬದುಕಿನ ತ್ಯಾಗದ ಪ್ರತಿಫಲವೇ ಈ ದಿನ ನಿನ್ನ ಕೈಯಲ್ಲಿ ನನ್ನ ಕೈಯಲ್ಲಿರುವ ಬೈಬಲ್. ಇದನ್ನು ತಿಳಿಯದವರು, ತಿಳಿದರೂ ಅರ್ಥ ಮಾಡಿಕೊಳ್ಳದವರು ಕೆಟ್ಟ ಸಂತತಿಯವರು, ಮೂರ್ಖರು, ದುರ್ಮಾರ್ಗಿಗಳು.
ಬೈಬಲನ್ನು ಬಾತ್ರೂಮ್ನಲ್ಲಿ ಬಿಸಾಡಿ ತಮ್ಮ ದುರ್ಮಾರ್ಗತನವನ್ನು ಪ್ರಕಟಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಮತೋನ್ಮಾದಿಗಳು ಬೈಬಲನ್ನು ಸುಟ್ಟಾಕುತ್ತಿದ್ದಾರೆ. ಅವರು ಸುಡುತ್ತಿರುವುದು ಬೈಬಲ್ ಗ್ರಂಥವನ್ನಲ್ಲ, ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರ ಮನಸ್ಸನ್ನು. ಅಗ್ರರಾಜ್ಯವಾಗಿ ಕರೆಯಲ್ಪಡುತ್ತಿರುವ ಅಮೆರಿಕ ಕ್ಯಾಲಿಫೋರ್ನಿಯಾ ಬೈಬಲನ್ನು ನಿಷೇಧಿಸಬೇಕೆಂದು ಕಾನೂನು ತರಬೇಕೆಂದು ಆಲೋಚಿಸಿದರು. ಇದನ್ನು ನೋಡಿ ಸಹಿಸದ ಪ್ರಕೃತಿಯ ಉಗ್ರರೂಪದ ರುಚಿಯನ್ನು ನೋಡಿದರು. ಇದರ ಪ್ರತಿಫಲವಾಗಿ ಹಲವು ದಿನಗಳ ಕಾಲ ಕ್ಯಾಲಿಫೋರ್ನಿಯಾ ಭಯಂಕರವಾಗಿ ಅಗ್ನಿಯಿಂದ ಸುಡಲ್ಪಟ್ಟಿತು. ಇಷ್ಟು ದುಷ್ಟತ್ವವನ್ನು ನೋಡಿದರೂ ದೇವರು ಏನು ಮಾಡದೆ ಸುಮ್ಮನೆ ಇದ್ದ ಹಾಗೆ ಕಾಣಿಸುತ್ತಿದ್ದಾರಾ? ದೇವರು ಇನ್ನೂ ಅವಕಾಶ ಕೊಡುತ್ತಿದ್ದಾರೆ ನೀನು ಮಾರ್ಪಡಲೆಂದು. ಯಾಕೆಂದರೆ ದೇವರು ಪ್ರೀತಿ ಸ್ವರೂಪನಾದದ್ದರಿಂದ. ಜನರಿಗೆ ತಿಳಿಯಬೇಕಾದಂಥ ವಿಷಯ ಏನಂದರೆ, ದೇವರು ಪ್ರೀತಿ ಸ್ವರೂಪನಷ್ಟೇ ಅಲ್ಲ, ಆತನು ದಹಿಸುವ ಅಗ್ನಿ. ಶಿಕ್ಷಿಸುವ ಶಿಕ್ಷೆಗೆ ಭೂಮಿಯ ಮೇಲೆ ಬದುಕು ಕಳೆದುಕೊಂಡು ಸತ್ತ ನಂತರ ಆತ್ಮವು ನಿತ್ಯಾಗ್ನಿ ದಂಡನೆಗೆ ಗುರಿಯಾಗದೆ ಹೋಗದು. ಇಷ್ಟು ಅಮೂಲ್ಯವಾದ ಗ್ರಂಥವು ಕೈ ಜಾರಿ ಬಿದ್ದರೆ ಆ ಕಡೆ ಈ ಕಡೆ ಹೊಡೆದು ಪಕ್ಕದಲ್ಲಿ ಇಟ್ಕೊಳ್ತೀಯ. ಆದರೆ ನೂರು ರೂಪಾಯಿ ನೋಟು ಕೆಳಗೆ ಬಿದ್ದರೆ ಕಣ್ಣಿಗೆ ಮುಟ್ಟಿಸಿ ಜೇಬಿನಲ್ಲಿ ಇಡ್ತೀಯ. ಯಾರು ಇಬ್ಬರು ಯಜಮಾನರಿಗೆ ದಾಸರಾಗುವುದಕ್ಕೆ ಆಗುವುದಿಲ್ಲ ಎಂದು ದೇವರು ಹೇಳಿದ ಮಾತುಗಳು ನೆನಪಿಗೆ ಬರೋದಿಲ್ವಾ? ಆಸ್ತಿಯನ್ನು ಸಂಪಾದಿಸಿಕೊಳ್ಳೋದಕ್ಕೆ ಸಮಯವಿದೆ, ಕುಟುಂಬ ಜೊತೆಗೆ ಸಂಪೂರ್ಣವಾಗಿ ಕಳೆಯೋದಕ್ಕೆ ಸಮಯವಿದೆ, ಆದರೆ ಬೈಬಲ್ ಓದೋದಕ್ಕೆ ಸಮಯವಿಲ್ವಾ? ಓದುವುದಕ್ಕೆ ಸಮಯವಿಲ್ಲದಿದ್ರೂ ನಡು ರಸ್ತೆಯಲ್ಲಿ ಬೈಬಲ್ ಓದುವವರು ಕಾಣಿಸ್ತಾ ಇಲ್ವಾ? ವಾರ್ತೆಗಳನ್ನು ನೋಡುವುದಕ್ಕೆ, ವಾರ್ತಾ ಪತ್ರಿಕೆಗಳಲ್ಲಿ ಮರಣ ವಾರ್ತೆಯನ್ನು ಓದುವುದಕ್ಕೆ ನಮಗೆ ಸಮಯವಿದೆ. ಆದರೆ ಮರಣದ ನಂತರ ನಡೆಯುವ ಸಂಗತಿಗಳನ್ನು ತಿಳಿಸುವ ವಾಕ್ಯಗಳನ್ನು ಓದಲು ಸಮಯವಿಲ್ವಾ? ವಾಕ್ಯವನ್ನು ನಿನಗೆ ಕೊಡಲು ಎತ್ತವರನ್ನು ತಮಗಿರುವುದನ್ನೆಲ್ಲವನ್ನು ಬಿಟ್ಟು ಕಡೆಗೆ ತಮ್ಮ ಜೀವನವನ್ನೇ ಕೊಟ್ಟ ಭಕ್ತರ ಜೀವಿತ ಚರಿತ್ರೆ, ಅವರ ತ್ಯಾಗ, ಯೇಸುಕ್ರಿಸ್ತರ ಪ್ರಾಣತ್ಯಾಗ ಈ ದಿನಗಳಲ್ಲಿರುವ ಅನೇಕ ಮಂದಿ ಕ್ರೈಸ್ತರಿಗೆ ಅರ್ಥವಾಗಲಿಲ್ಲ. ನಿನ್ನನ್ನು ಬದುಕಿಸಲೆಂದು, ಜೀವವುಳ್ಳ ವಾಕ್ಯವನ್ನು ನೀನು ಓದಲೆಂದು ಇಷ್ಟು ಪ್ರಯಾಸಪಟ್ಟು ಬರೆಸಿರುವ ಬೈಬಲ್ ಗ್ರಂಥವನ್ನು ತಪ್ಪಾಗಿ ಬೋಧಿಸುವ ಅನೇಕ ಬೋಧಕರಾದರೆ ತಮ್ಮಲ್ಲಿರುವ ವಾಕ್ಯವನ್ನು ಪರಿಶೀಲಿಸದ ಪರಿಸ್ಥಿತಿ ವಿಶ್ವಾಸಿಗಳದ್ದಾಗಿದೆ. ಎಷ್ಟೋ ಭಕ್ತರ ಪ್ರಾಣತ್ಯಾಗದ ಮೂಲಕ ಬಂದ ಬೈಬಲ್ನ ಶ್ರೇಷ್ಠತೆ ಇನ್ನೂ ಅರ್ಥವಾಗಿಲ್ಲವೆಂದರೆ ಬೈಬಲ್ ಮೇಲೆ ನಿನಗೆ ಕನಿಷ್ಠವಾದ ಕಾಳಜಿ ಇಲ್ಲವೆಂದರ್ಥ.
ಬೈಬಲ್ ಕೈಯಲ್ಲಿದ್ದರೂ ಓದಲಿಲ್ಲವೆಂದರೆ ಬೈಬಲನ್ನು ಹಿಡಿಯುವ ಅರ್ಹತೆ ನಿನಗಿಲ್ಲ ಎಂದು ತಿಳಿದುಕೋ. ಬೈಬಲ್ ಓದುವ ನೀನು ನಟಿಸುವುದಕ್ಕೆ ಬಂದಿಲ್ಲ, ಆತ್ಮಗಳನ್ನು ದೇವರ ಮಾರ್ಗದಲ್ಲಿ ನಡೆಸುವುದಕ್ಕೆ ಬಂದಿದ್ದೀಯ. ಈ ಭೂಮಿಯ ಮೇಲೆ ಬದುಕುವುದಕ್ಕೆ ಬಂದಿಲ್ಲ, ಆತ್ಮಗಳನ್ನು ಬದುಕಿಸುವುದಕ್ಕೆ ಬಂದಿದ್ದೀಯ. ಧನವೇ ಶಾಶ್ವತ ಅನ್ಕೊಂಡ್ರೆ ರಾಜಾಧಿಕಾರವನ್ನು ಬಿಟ್ಟು ಬಿಟ್ಟ ಮೋಶೆ, ಇದ್ದ ಆಸ್ತಿಯನ್ನು ಹೇಯವಾಗಿ ಎಣಿಸಿದ ಅಪೋಸ್ತಲರು, ತಮ್ಮ ಚರ ಸ್ಥಿರ ಆಸ್ತಿಗಳನ್ನು ಮಾರಿ ಎಲ್ಲರಿಗೂ ಸಮವಾಗಿ ಹಂಚಿದ ಮೊದಲನೇ ಶತಮಾನದ ಕ್ರೈಸ್ತರು ವಾಕ್ಯವನ್ನೇ ನಿತ್ಯ ಸಂಪಾದನೆಯಾಗಿ ತಿಳಿದುಕೊಳ್ಳಲಿಲ್ಲವೇ? ತಮ್ಮ ಬದುಕುಗಳನ್ನು ಅರ್ಪಿಸಲಿಲ್ಲವೇ? ಅವರ ಶ್ರಮೆ ನಿಮ್ಮ ಕೈಯಲ್ಲಿ ಸಮಾಧಿಯಾಗಬಾರದು. ನಮ್ಮ ಆತ್ಮಗಳನ್ನು ಬದುಕಿಸುವುದಕ್ಕೆ ಬಂದ ಈ ವಾಕ್ಯವನ್ನು ಓದಿರಿ, ಓದಿಸಿರಿ, ಅನುಸರಿಸಿರಿ, ಪರಲೋಕಕ್ಕೆ ಸೇರಿರಿ. ನಿಮ್ಮ ಜೊತೆ ಪರಲೋಕಕ್ಕೆ ಕೆಲವರನ್ನಾದರೂ ನಡೆಸಿರಿ. ದೇವರ ಉಗ್ರತೆಗೆ ಗುರಿಯಾಗದಿರ್ರಿ. ಬೈಬಲನ್ನು ನೀವು ಇನ್ನೂ ನಿರ್ಲಕ್ಷ್ಯ ಮಾಡಿ ಪಕ್ಕಕ್ಕಿಡ್ತಾ ಇದ್ದೀರಾ? ಹಾಗಾದರೆ ನಿರ್ಲಕ್ಷ್ಯಕ್ಕೆ ತಪ್ಪದು ಭಾರಿ ಮೂಲ್ಯ.